ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವೇನಾದರೂ ಪಾರಿವಾಳ ಸಾಕಾಣಿಕೆ ಮಾಡಬೇಕಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಅಣ್ಣವರು ಇವು ಯಾವ ತಳಿ ಮತ್ತು ಎಲ್ಲಿಂದ ತೊಗೊಂಬಂದಿದ್ದಾರೆ, ಇವ್ರ ರೇಟ್ ಎಷ್ಟು ಅಂತ ಅಡ್ರೆಸ್ ಎಲ್ಲ ಪೂರ್ತಿಯಾಗಿ ಹೇಳಿದ್ದಾರೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ.
ಉಡಾನ್ ಪಾರಿವಾಳಗಳು ಇದಾವಣ್ಣ. ಇವು ದೂರ ದೂರಲಿಂದ ತರಿಸೀನಿ, ಬಾಗಲಕೋಟೆ ಇದ್ರಲಿಂದ ತರಿಸೀನಿ. ಇವು ಜೊತೆಗೆ 2000 ಅಣ್ಣ, ಫಿಕ್ಸ್ ರೇಟ್ ಇದು ಹೇಳೋರಿಗೆ. ಇವು ಬಂದುಬಿಟ್ಟು ಪಲ್ಟಿ ಹೊಡಿತಾವೆ, ನೆಲ ಪಲ್ಟಿ. ಅದು ಬಿಟ್ಟರೆ ಹಾರಾಡೋದು ಒಂದು 3ರಿಂದ 4 ತಾಸು ಹಾರ್ತಾವೆ. ಇವು ಭಾಳ ಒಂದು 20 ಜೊತೆ ಅವ. ಯಾರಾದರೂ ತೋರಿದ್ರೆ ಹೇಳ್ಬಿಡೋಣ ಅಣ್ಣ. ನಮ್ಮ ಜಿಲ್ಲೆ ಬಂದುಬಿಟ್ಟು ಯಾದಗಿರಿ ತಾಲೂಕು, ಸುರಪುರ, ಕೌಡಿಮಟ್ಟಿ ಗ್ರಾಮ ಊರು ಬಂದುಬಿಟ್ಟು. ನಮ್ಮದು ಹೆಸರು ಗೇಲ್ ಅಂತೇಳಿ. ಇವು ಪಾರಿವಾಳಗಳು ಉಡಾನ್. ಇವು ಹುಬ್ಬಳ್ಳಿ, ಬಾಗಲಕೋಟೆ ಅದರಲ್ಲಿಂದ ತರಿಸಿನಣ್ಣ. ಇವು ಪಾರಿವಾಳಗಳು ಉಡಾನ್ ಇದಾವೆ. ಅವು ಬಿಟ್ಟರೆ ಮದ್ರಾಸಿ ಅವ. ಚೆನ್ನಾಗಿ ಟೈಮ್ ಕೊಡ್ತಾವು, ಆಡವದಾವ ನೋಡೋಣ.
ಸ್ನೇಹಿತರೆ, ಯಾರಿಗಾದರೂ ಬೇಕಿದ್ರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅವ್ರ ಮೊಬೈಲ್ ನಂಬರ್ ಟೈಟಲಲ್ಲಿ ಇರುತ್ತೆ.